ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಹಳ್ಳಿಯಲ್ಲಿ ಸೂಪರ್ ದಂಪತಿ ಕಾಂಪಿಟೇಷನ್, ಸೂಪರ್ ದಂಪತಿ ಕಾಂಪಿಟೇಷನ್ ಅನ್ನು ನಡೀತಿದೆ. ಆದರೆ ಫಸ್ಟ್ ಕಾಂಪಿಟೇಷನ್ ಅಲ್ಲಿ ವೈಷ್ಣವ್ ಹಾಗೆ ಲಕ್ಷ್ಮಿ ಪಾರ್ಟಿಸಿಪೇಟ್ ಮಾಡೋಕೆ ಆಗ್ತಿಲ್ವಲ್ಲಪ್ಪ. ಹಾಗಿದ್ರೆ ಯಾಕೆ? ಯಾರು ಇದಕ್ಕೆ ಅಡ್ಡಿಪಡಿಸಿದ್ದು? ಹಾಗಿದ್ರೆ ಅಡ್ಡಿಪಡಿಸೋರೆ ಲಾಕ್ ಆಗೋ ಚಾನ್ಸಸ್ ಇದೆಯಾ? ಈ ಒಂದು ಫಸ್ಟ್ ಕಾಂಪಿಟೇಷನ್ ಅಲ್ಲಿ ವಿನ್ನರ್ ಆಗೋದು ಯಾರು? ವಿನ್ನರ್ ಅನೌನ್ಸ್ ಆಗ್ತಾರಾ ಇಲ್ವಾ? ಜಡ್ಜಸ್ ಯಾರಾಗಿದ್ದಾರೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಬೆಂಗಳೂರಿಂದ ಸೂಪರ್ ದಂಪತಿ ಪ್ರೋಗ್ರಾಮ್ ಹಳ್ಳಿಲಿ ನಡೀತಿರುವುದರಿಂದ ಇಡೀ ಮನೆ ಹಳ್ಳಿಗೆ ಹೋಗುತ್ತೆ. ಹಳ್ಳಿ ವಿಧಿ ಮಾತ್ರ ಹೋಗದೆ ಮನೇಲೆ ಉಳ್ಕೋತಾಳೆ. ಇಲ್ಲಿ ಹಳ್ಳಿಗೆ ಹೋದಂಥ ಎಲ್ಲರಿಗೂ ಕೂಡ, ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ವಾರ್ಮ್ಲಿ welcome ಕೊಡ್ತಾರೆ ಆ ಹಳ್ಳಿಯವರು. ಈ ಕಡೆ ಪಟೇಲ್ರು ಎಲ್ಲನ್ನ ಕೂಡ ಉದ್ದೇಶಿಸಿ ಮಾತನಾಡ್ತಿದಾರ. ನೀವೆಲ್ಲರೂ ಕೂಡ ನಮ್ಮ ಊರಿಗೆ ಬಂದಿದ್ದು ಖುಷಿ ಆಯ್ತು. ನೀವೆಲ್ಲರೂ ಕೂಡ ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಬಂದಿದ್ದೀರ. ನೀವೆಲ್ಲರೂ ಕೂಡ ಚೆನ್ನಾಗಿ ಮಾಡಿ. ಹಿರಿ ತಲೆ ಚಿಕ್ಕ ತಲೆಗಳ ನಡುವೆ ಕಾಂಪಿಟೇಷನ್ಸ್ ನಡೀತದೆ. ಸಾಕಷ್ಟು ರೀತಿಯ ಥಾಟ್ಸ್, ಯೋಚನೆಗಳಲ್ಲಿ ವ್ಯತ್ಯಾಸ ಇರುತ್ತೆ, ಹೊಂದಾಣಿಕೆಯಲ್ಲಿ ವ್ಯತ್ಯಾಸ ಇರುತ್ತೆ. ಯಾರು ಗೆಲ್ತಾರೆ ಅಂತ ನೋಡಬೇಕು ಅನ್ನೋ ಕುತೂಹಲ ನಮಗೂ ಕೂಡ ಇದೆ. ಅದಕ್ಕಿಂತ ಹೆಚ್ಚಾಗಿ ನೀವು ಇಲ್ಲಿ ಒಂದು ಆರ್ಗನೈಸ್ ಮಾಡಿರೋದು ನಮಗೆ ತುಂಬಾನೇ ಖುಷಿ ತಂದದ. ಅದಕ್ಕೂ ಮಿಗಿಲಾಗಿ ವೈಷ್ಣವ್ ಅನ್ನೋ ಸೆಲೆಬ್ರಿಟಿ ಸಿಂಗರ್ ನಮ್ಮ ಊರಿಗೆ ಬಂದು ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಿರುವುದರಿಂದ ನಮ್ಮ ಊರಿನ ಹೆಸರು ಕೂಡ ತುಂಬಾನೇ ಫೇಮಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ತುಂಬಾನೇ ಮಾತಾಡೋಕ್ ಬರುವುದಿಲ್ಲ, ಹಾಗಾಗಿ ಹೋಸ್ಟ್ ಬಂದಿದ್ದಾರೆ, ಅವರೇ ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ ಅಂತ. ಹಾಗಿದ್ರೆ ಯಾರಪ್ಪ ಹೋಸ್ಟ್ ಅಂತ ಅನ್ಕೊಂಡ್ರೆ ಎಲ್ರಿಗೂ ಕೂಡ ಬಿಗ್ ಶಾಕ್. ಏನದು, ಎಲ್ಲೋ ಹೋದ್ರೂ ಕೂಡ ಎಡಬಿಡದೆ ಬೆನ್ನಿಟ್ಕೊಂಡು ಬರ್ತಾರಲ್ಲಪ್ಪ ಅಂತ ಅನ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿ ವೈಷ್ಣವ್ಗಂತೂ ಉರ್ದು ಹೋಗ್ತದ. ಈ ಕಡೆ ಸುಪ್ರೀತಾ ಅಂತೂ ಇದೆಲ್ಲ ಪಕ್ಕ ಪ್ಲಾನ್ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಯಾರು ಹೋಸ್ಟ್ ಅಂತ ಅನ್ಕೋತೀರಾ? ಕೀರ್ತಿ. ಕೀರ್ತಿನೇ ಅಲ್ಲಿಗೆ ಹೋಸ್ಟ್ ಆಗಿ ಬಂದಿರೋದು. ಇದೆಲ್ಲವೂ ಕೂಡ ಕಾವೇರಿ ಅವರ ಪಕ್ಕ ಪ್ಲಾನ್ ಆಗಿದೆ. ಬೆಂಗಳೂರಲ್ಲಿ ಇರ್ಬೇಕಾದ್ರೇನೆ ಆರ್ಗನೈಸರ್ಸ್ಗೆ ಕಾಲ್ ಮಾಡಿ ವೈಷ್ಣವ್ ಸೆಲೆಬ್ರಿಟಿ ಆಗಿ ಬರ್ತಿರೋದ್ರಿಂದ ಹೋಸ್ಟ್ ಕೂಡ ಸೆಲೆಬ್ರಿಟಿ ಆದ್ರೆ ತುಂಬಾನೇ ಚೆನ್ನಾಗಿರತ್ತೆ ಅನ್ನೋ ಮಾತನ್ನ ಹಾಕಿರ್ತಾರೆ. ನೀವ್ ಹೇಳುವುದೇನು ಸರಿ, ಆದ್ರೆ ಯಾರಿದ್ದಾರೆ ಆ ರೀತಿ ಸೆಲೆಬ್ರಿಟಿ ಹೋಸ್ಟ್ ಅಂತ ಆರ್ಗನೈಸರ್ಸ್ ಹೇಳಿದಕ್ಕೆ, ಇದಾಳಲ್ವಾ ಕೀರ್ತಿ ಅಂತ ಹೇಳಿದಕ್ಕೆ, ಅವ್ರು ನೋಡಿದ್ರೆ ಡ್ಯಾನ್ಸ್ ಅವ್ರು ಇದಕ್ಕೆ ಒಪ್ಕೋತಾರ, ಒಪ್ಕೊಂಡ್ರೆ ನಮಗೂ ಕೂಡ ತುಂಬಾನೇ ಖುಷಿನೇ, ಕೇಳ್ತೀವಿ ಅಂತ ಹೇಳಿರ್ತಾರೆ. ಇದು ಕೀರ್ತಿ ಮತ್ತೆ ಕಾವೇರಿ ಅವರ ಪಕ್ಕಾ ಪ್ಲಾನ್ ಆಗಿರೋದ್ರಿಂದ ಕೀರ್ತಿ ಕೂಡ ಒಪ್ಕೊಂಡು ಬಂದಿದ್ದಾರೆ. ಈ ಕಡೆ ಬಂದಿರೋದು ನೋಡೆ ಉರ್ಕೋತಿದ್ದಾನೆ ವೈಷ್ಣು. ನಂತರ ಈ ಕಡೆ ಕೀರ್ತಿ ಎಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾಳೆ. ಜೊತೆಗೆ ಎಲ್ಲಾ ದಂಪತಿಗಳನ್ನ ಕರೆಸಿ ಕೂಡ ಮಾತನಾಡ್ತಾಳೆ. ಜೊತೆಗೆ ಆ ಒಂದು ಕಾಂಪಿಟೇಷನ್ಸ್ನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಕೂಡ ಹೇಳ್ತಾಳೆ. ಜಡ್ಜಸ್ ಯಾರು ಅಂತ ಕೂಡ ತಿಳಿಸ್ತಾಳೆ. ಈ ಒಂದು ಕಾಂಪಿಟೇಷನ್ಸ್ ಆ ಹಳ್ಳಿಯಲ್ಲಿ ನಡೀತಿದೆ, ಹಾಗಾಗಿ ಯಾವುದೇ ರೀತಿ ಜಡ್ಜಸ್ ಕಾಣಿಸೋದಿಲ್ಲ. ಜಡ್ಜಸ್ ಯಾರು ಅಂತ ಕೂಡ ಪಾರ್ಟಿಸಿಪೇಟ್ ಮಾಡ್ತಿರೋ ಆ ಒಂದು ಕ್ಯಾಂಡಿಡೇಟ್ಸ್ಗೆ ಗೊತ್ತಿರುವುದಿಲ್ಲ. ಕಪಲ್ಸ್ಗೆ ಅವ್ರ ಪಕ್ಕನೇ ಇರ್ಬೋದು, ಅಲ್ಲೇ ಯಾರಾದರೂ ಹಳ್ಳಿಲೇ ಆಗಿರ್ಬೋದು, ಅವ್ರಿಗೆ ಗೊತ್ತಾಗದೆ ಅವ್ರ ಜೊತೆಲೇ ಇರ್ಬೋದು ಕೂಡ. ಹಾಗಾಗಿ ಯಾರು ಕೂಡ ಚೀಟ್ ಮಾಡಬಾರ್ದು, ನಾಟಕ ಮಾಡಬಾರ್ದು. ಯಾಕಂದ್ರೆ ಪಕ್ಕದಲ್ಲೇ ಇರ್ತಾರೆ, ಗೊತ್ತಾಗೋ ಚಾನ್ಸಸ್ ಇದೆ. ಈ ಒಂದು ಹಳ್ಳಿಯಲ್ಲಿ ಡಿಫ್ರೆಂಟ್ ಆಗಿ ನಾವು ನಡೆಸ್ತಿದೀವಿ ಅಂತ ತಿಳಿಸ್ತಾರೆ. ಸಾಕಷ್ಟು ರೀತಿಯ ರೌಂಡ್ಸ್ ಇರುತ್ತೆ. ಈಗ ಫಸ್ಟ್ ರೌಂಡ್ ಶುರು ಆಗ್ತದೆ. ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನ ಮಾಡಿ ಅಂತ.
ಈ ಕಡೆ ವೈಷ್ಣವ್ ಹಾಗೆ ಲಕ್ಷ್ಮಿ ಇಬ್ರು ಕೂಡ ಸ್ಕಿಟ್ ಮಾಡಬೇಕು ಅಂತ ಅನ್ಕೋತಾರೆ. ನಂತರ ಈ ಕಡೆ ವೈಷ್ಣವ್ ಅಂತೂ ಕೀರ್ತಿನ ನೋಡಿದ್ದೆ ಕೋಪ ಮಾಡ್ಕೊಂಡು, ಯಾಕೆ ಇಲ್ಲಿಗೆ ಬಂದಿದ್ಯಾ, ಯಾಕೆ ಟಾರ್ಚರ್ ಕೊಡ್ತಿದ್ಯಾ, ಇರಿಟೇಟ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ವೈಶ್, ನಾನು ಇರಿಟೇಟ್ ಮಾಡ್ತೀನ? ಹಾಗಿದ್ರೆ ನಾನು ಬಂದ್ರೆ ನಿನ್ಗೆ ಇರಿಟೇಟ್ ಆಗುತ್ತೆ ಅಲ್ವಾ? ಹೋ, ಕಷ್ಟ ಆಗತ್ತಲ್ವಾ ಅಂತ ಹೇಳ್ತಿದ್ರೆ, ಹಾಗಲ್ಲ, ಕತ್ಲೆ ಆಗತ್ತೆ ಅಂತ ಹೇಳ್ತಾನೆ ವೈಶ್. ಜೊತೆಗೆ ನಾನು ನೀನು ಬರಬೇಕಾಗಿತ್ತು, ಆದ್ರೆ ಏನ್ ಮಾಡುದು, ಒಂದ್ 2 ತಿಂಗಳು ಮುಂದೆ ಹೋಗಿದ್ರೆ ನೀನು ನಾನೇ ಬರ್ಬಹುದಿತ್ತು. ಬಟ್ ಏನ್ ಮಾಡುದು, ಲಕ್ಷ್ಮಿ ನಿನ್ ಜೊತೆ ಬಂದಿದ್ದಾಳೆ ಅಷ್ಟೇ ಅಂತ ಹೇಳ್ತಿದ್ದಾನೆ. ಜೊತೆಗೆ ನಾನು ಹೋಸ್ಟ್ ಮಾಡೋದಕ್ಕೆ ಬಂದಿರೋದು ಅಂತ ಸುಳ್ಳು ಹೇಳ್ತಿದ್ದಾಳೆ. ನನ್ಗೆ ಅರ್ಥ ಆಗುತ್ತೆ ನೀನ್ ಯಾಕೆ ಬಂದಿರೋದು ಅಂತ, ಸುಮ್ಮನೆ ವಿನಾಕಾರಣ ನಾಟಕ ಮಾಡಬೇಡ ಅಂತ ಹೇಳ್ತಿದ್ದಾನೆ ವೈಶ್. ಜೊತೆಗೆ ನೀನು ನನ್ನ ಲೈಫಲ್ಲಿ ಮುಗ್ದೋಗಿರೋ ಚಾಪ್ಟರ್ ಅಂತ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ನೋಡಿದ್ದೆ ಈ ಕಡೆ ಇಬ್ರು ಶಾಕ್ ಆಗ್ತಾರೆ ಲಕ್ಷ್ಮಿನ ನೋಡಿ. ಇಲ್ಲಿ ಲಕ್ಷ್ಮಿ ಮಾತ್ರ ನಮಗೆ ತಡ ಆಗ್ತದೆ ವೈಷ್ಣವ್ ಅವರೇ, ಬನ್ನಿ, ನಾವೇ ಸ್ಕಿಟಲ್ ಗೆಲ್ಬೇಕು, ನಾವೇ ಸೂಪರ್ ದಂಪತಿ ಆಗ್ಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು, ಅವ್ರ ಜೊತೆ ಮಾತಾಡೋದು ಆಮೇಲೂ ಇರತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಏನೋ ಅವರ ಕೀರ್ತಿ ಮುಂದೆ ಹೇಳಿದೆ ಕರ್ಕೊಂಡು ಹೋಗ್ಬೋದು, ಬಟ್ ಅಲ್ಲಿ ಅವಳಿಗೆ ತುಂಬಾನೇ ಬೇಜಾರಾಗಿದೆ, ಬೇಜಾರು ಮಾಡ್ಕೊಂಡಿದ್ದಾಳೆ. ಈ ಕಡೆ ಕಾವೇರಿಯವರು ಕೀರ್ತಿ ಹತ್ರ ಬಂದಿದೆ, ನೋಡು, ಯಾವುದೇ ಕಾರಣಕ್ಕೂ ವೈಷ್ಣವ್ ಹಾಗೆ ಲಕ್ಷ್ಮಿ ಗೆಲ್ಬಾರ್ದು, ಅವರಿಬ್ರು ಒಳ್ಳೆ ಪೇರು ಅಂತ ಅನ್ನಿಸ್ಕೋಬಾರ್ದು, ಅದಕ್ಕೆ ನಿನ್ನನ್ನ ಕರ್ಸ್ಕೊಂಡಿರೋದು ಅಂತ ಹೇಳ್ತಾರೆ. ಖಂಡಿತ ನೋಡ್ತಾರೆ ನಾನು ಏನ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಆ ಕಡೆ ವಿಧಿ ಲವ್ವರ್ ಮನೆಗೆ ಬಂದಿದ್ದಾರೆ. ಈ ಕಡೆ ವಿಧಿ ಯಾಕೆ ಬರೋಕ್ ಹೋದೆ ಅಂದ್ರೆ ಮನೇಲಿ ಯಾರು ಇಲ್ವಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ, ಕಾಫಿ ಮಾಡ್ತೀನಿ ಅಂತ ಹೇಳಿ ಕಾಫಿ ಮಾಡ್ದಾನೆ. ಅದಕ್ಕೆ ಸರಿಯಾಗಿ ಡೋರ್ ಲಾಕ್ ಮಾಡ್ತಿದ್ದಾಗೆ ಈ ಕಡೆ ಗಾಬರಿ ಆಗ್ತಾರೆ. ಈ ಕಡೆ ವಿಧಿ ತನ್ನ ಲವರ್ನ ಔಸ್ತಾಳೆ. ಬಂದಿರೋದು ಬೇರೆ ಯಾರು ಅಲ್ಲ, ಕೀರ್ತಿ ಅಮ್ಮ ಕಾರುಣ್ಯ. ಈ ಕಡೆ ಕಾರುಣ್ಯ ಅವರು ಬರ್ತದಾಗೆ ಗಾಬರಿ ಆದಂದ ವಿಧಿ, ಆಂಟಿ ನೀವು ಅಂದಾಗ ನಿಮ್ಮಮ್ಮ ನಿಮ್ಮ ಅಜ್ಜಿ ಕಾಲ್ ಮಾಡಿ ನನ್ನ ಮೊಮ್ಮಗಳಿಗೆ ಊಟ ಕೊಡು ಅಂತ ಹೇಳಿದ್ರು, ಹಾಗಾಗಿ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ವಿಧಿ ತುಂಬಾ ಗಾಬರಿ ಮಾಡ್ಕೋತಿದ್ದಾಳೆ. ನಂತರ ಏನಿದು ಕಾಫಿ ಅಂತ ಹೇಳೋದಕ್ಕೆ ನಾನು ಮಲ್ಕೊಂಡಿದ್ದೆ ಆಂಟಿ ಅಂತ ಸ್ಟಾರ್ಟಿಂಗ್ ಹೇಳಿರ್ತಾಳೆ. ನಂತರ ಆಂಟಿ ನಿಮ್ಗೆ ಕಾಲ್ ಮಾಡ್ಬೇಕು ಅಂತಿದೆ, ಅದಕ್ಕೋಸ್ಕರ 2 ಕಪ್ ಕಾಫಿ ಮಾಡಿದೆ ಅಂತ. ಯಾಕೋ ಇದು ಎಲ್ಲವೂ ಕೂಡ ವಿಚಿತ್ರ ಅಂತ ಅನ್ನಿಸ್ತದೆ, ಈಕೆ ಸುಳ್ಳು ಹೇಳ್ತಿದ್ದಾಳೆ ಅನ್ನಿಸ್ತದೆ. Because ಮಲಗಿದ್ದವಳು ಎಂದೂ ಕಿಚನ್ಗೆ ಹೋಗಲ್ಲ, ಕಾಫಿ ಕೂಡ ಮಾಡಕ್ ಬರಲ್ಲ, ಅಂಥದ್ರಲ್ಲಿ ಇದೆಲ್ಲ ಹೇಳ್ತಿದ್ದಾಳೆ ಅಂದ್ರೆ ಏನೋ ಸಮಥಿಂಗ್ ಫಿಶಿ ಅಂತ ಅನ್ಕೊಂಡಿದ್ದೆ. ನಾನು ನಿನ್ನ ರೂಮ್ ನೋಡಬೇಕು ಅಂತ ಹೇಳಿ ಮೇಲ್ಗಡೆ ಹೋಗ್ತಾಳೆ. ನಂತರ ನನ್ಗೆ ಯಾಕೋ ನೀನು ಇಲ್ಲಿರೋದು ಸರಿ ಕಾಣಿಸ್ತಿಲ್ಲ, ನನ್ನ ಜೊತೆ ಬಾ ಅಂತ ಹೇಳ್ತಿದ್ರೆ ವಿಧಿ ಸುತಾರಾಮ್ ಒಪ್ಕೊಳ್ತಾನೆ ಇಲ್ಲ. ಇಲ್ಲಿ ಕಾರುಣ್ಯ ಅವ್ರಿಗೆ ನಿಜವಾಗ್ಲೂ ಅನುಮಾನ ಬರುತ್ತೆ. ಇಲ್ಲಿ ಲವರ್ ಕೂಡ ಔಸ್ಕೊಂಡಿದ್ದಾರೆ, ಹಾಗಿದ್ರೆ ಕಣ್ಣು ಮುಂದೆ ಬೀಳ್ತಾರಾ ಸಿಕ್ಕಾಕೋತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತ. ನಂತರ ಈ ಕಡೆ ಲಕ್ಷ್ಮಿ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾಗ ವೈಷ್ಣವ್ ಅವ್ರು ಬಂದು, ಯಾಕೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರಾ ಕೀರ್ತಿ ಬಂದಿದ್ರಿಂದ ಅಂತ ಕೇಳ್ತಿದ್ರ. ಹೌದು, ಯಾಕೆ ಯಾವಾಗ್ಲೂ ಕೂಡ ಅವ್ರು ನಾವ್ ಎಲ್ಲಿ ಹೋಗ್ತೀವೋ ಅಲ್ಲೇ ಬರ್ತಾರೆ, ಇತ್ತೀಚೆಗಂತೂ ನನಗೆ ನಿಜವಾಗ್ಲೂ ತುಂಬಾ ಇರಿಟೇಟ್ ಆಗುತ್ತೆ, ಯಾವಾಗ್ಲೂ ಬೆನ್ನಿಟ್ಕೊಂಡೇ ಬರ್ತಾರಲ್ವಾ, ನಿಮ್ಗೂ ಇರಿಟೇಟ್ ಆಗಲ್ವಾ ಅಂದಿದ್ದಕ್ಕೆ ಆಗತ್ತೆ. ಸರಿ, ಈಗ ಯಾಕೆ ಆ ಮಾತು, ಹೇಗೂ ಸ್ಕಿಟ್ಟಿಗೆ ಇನ್ನೂ ರೆಡಿ ಆಗಿಲ್ಲ, ಆದಷ್ಟು ಬೇಗ ರೆಡಿ ಆಗಿ ನಾವೇ ಗೆಲ್ಬೇಕು ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ರೆಡಿ ಆಗೋಕೆ ಹೋಗ್ತಾರೆ ಇಬ್ರು ಕೂಡ. ಈ ಕಡೆ ಲಕ್ಷ್ಮಿ ಕೂಡ ಹೋಗಿ ರೆಡಿ ಆಗಿ ತನ್ನ ಅಕ್ಕಮ್ಮನ ಜೊತೆ ವಿಡಿಯೋ ಕಾಲಿಂಗ್ ಅಲ್ಲಿ ಮಾತಾಡ್ತಿದ್ದಾಳೆ. ವಿಡಿಯೋ ಕಾಲಿಂಗ್ ಅಲ್ಲಿ ಅಕ್ಕಮ್ಮ ಅಂತೂ ಸೂಪರ್ವಾಗಿ ಕಾಣಿಸ್ತಿದ್ಯಾ ಲಕ್ಷ್ಮಿ ಅಂತ ಎಲ್ಲ ಹೇಳಿ ಹೊಗಳ್ತಾ ಇದ್ರೆ, ನಾನೇನಷ್ಟು ಚೆನ್ನಾಗಿಲ್ಲ ಬಿಡು ಅಕ್ಕ ಅಂತ ಹೇಳ್ತಾಳೆ. ಆದ್ರೆ ವೈಷ್ಣವ್ ಅವರು ನೀನ್ ತುಂಬಾ ಕ್ಯೂಟ್ ಆಗಿದ್ದೀರಾ ಅಂತ ಎಲ್ಲ ಹೊಗಳಿದ್ರು ಗೊತ್ತಾ ಅಂತ ನಾಚ್ಕೊಂಡು ಹಾಗೆ ಇಬ್ರು ಮಾತಾಡ್ತಿರ್ತಾರೆ. ಹೇಗಿದೆ ನನ್ನ ಡ್ರೆಸ್ ಕಾಸ್ಟ್ಯೂಮ್, ಇನ್ನೂ ಕೂಡ ಸ್ಕಿಟ್ಗೆ ರೆಡಿ ಆಗಿಲ್ಲ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಕೀರ್ತಿ ಬಂದಿದ್ದೆ ಡೋರ್ ಲಾಕ್ ಮಾಡ್ಕೊಂಡು ಹೇಗೆ ಈ ಒಂದು ಕಾಂಪಿಟೇಷನ್ ಇಂದ ಆಚೆ ಉಳ್ಕೋತೀಯ ನೋಡ್ತಾ ಇರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಿದ್ರೆ ಅವ್ರ ಕೈಯಲ್ಲಿರೋ ಬೆಸ್ಟ್ ಬ್ರೇಸ್ಲೆಟ್ ಕೂಡ ಬಿದ್ದು ಹೋಗುತ್ತೆ. ಆದ್ರೆ ಅದು ಅವಳು ಗಮನಕ್ಕೆ ಬರೋದಿಲ್ಲ. ನಂತರ ಈ ಕಡೆ ಅಕ್ಕಮ್ಮ ಸ್ಕಿಟ್ಟಿನೂ ಪ್ರಾಕ್ಟೀಸ್ ಮಾಡಬೇಕು, ಹೋಗ್ತೀನಿ ಅಂತ ಹೇಳಿ ಬಂದ್ರೆ ಡೋರ್ ಲಾಕ್ ಆಗಿದೆ. ಕಿರ್ಚ್ಕೋತಿದ್ದಾಳೆ, ಕೂಗ್ಕೋತಿದ್ದಾಳೆ. ಆದ್ರೆ ಅಲ್ಲಿ ಕಾಂಪಿಟೇಷನ್ ಶುರು ಆಗಿದೆ. ಈ ಕಡೆ ಕೀರ್ತಿ ಕಾಂಪಿಟೇಷನ್ಗೆ ಎಲ್ಲರನ್ನ ಕರೆದು ಕಾಂಪಿಟೇಷನ್ ಮಾಡ್ತಿದ್ದಾಳೆ. ಕಾವೇರಿ ಅವ್ರು ಬರ್ತಾರೆ, ಕೃಷ್ಣ ಅವ್ರು ಬರ್ತಾರೆ, ಅವರು ಕೂಡ ಕ್ಯಾಟ್ ವಾಕ್ ಮಾಡ್ತಾರೆ. ನಂತರ ಒಂದು ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಮಾತನಾಡ್ತಾರೆ. ನಂತರ ಬೇರೆ ಕಪಲ್ಸ್ ಕೂಡ ಬರ್ತಾರೆ. ಇಲ್ಲಿ ನಾವು ಇನ್ನೂ ಸ್ಕಿಟ್ಟೆ ಪ್ರಾಕ್ಟೀಸ್ ಮಾಡಿಲ್ಲ, ಲಕ್ಷ್ಮಿ ಕಾಣಿಸ್ತಿಲ್ವಲ್ಲ ಅಂತ ವೈಷ್ಣವ್ ತುಂಬಾನೇ ತಬ್ಬಿಬ್ಬಾಗಿದ್ದಾನೆ. ಈ ಕಡೆ ಸುಪ್ರೀತಾ, ಗಂಗಕ್ಕ ಎಲ್ಲ ಆಗಿದ್ರೆ ಕಾವೇರಿ ಅವ್ರಿಗಂತೂ ಫುಲ್ ಖುಷಿ ಆಗಿದೆ. ನಂತರ ವೈಷ್ಣವ ಹಾಗೆ ಲಕ್ಷ್ಮಿ ಅಂತ ಕೂಗ್ತಿದ್ರೆ ಈ ಕಡೆ ಲಕ್ಷ್ಮಿ ಕಾಣಿಸ್ತಿಲ್ಲ. ಒಂದು 5 ನಿಮಿಷ ಟೈಮ್ ಕೊಡಿ ಅಂತ ಹೇಳ್ತಿದ್ರೆ ಈ ಕಡೆ ಗಂಗಕ್ಕ ತಾನು ಹೋಗಿ ಹುಡ್ಕೊಂಡು ಬರ್ತೀನಿ ಅಂತ ಹೋದ್ರೆ ಈ ಕಡೆ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಅವ್ರು ಎಲ್ಲೋ ಹಳ್ಳಿ ಒಳಗಡೆ ಹೋಗಿದ್ದಾರೆ ಅನ್ಸುತ್ತೆ, ಅವ್ರು ಇಲ್ಲ, ಹಾಗಾಗಿ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ನಾನು ಬೇರೆಯವ್ರನ್ನ ಕಾಲ್ ತಗೊಳ್ಳೇಬೇಕಾಗುತ್ತೆ ಅಂದಾಗ ವೈಷ್ಣವ್ ಹೋಗಿ ಆರ್ಗನೈಸರ್ಸ್ನ ಕೇಳ್ಕೊಂಡಾಗ ಅವ್ರು ಒಪ್ಕೋತಾರೆ. ಬಟ್ ಕೀರ್ತಿ ಬಂದಿದೆ, ಅದು ಹೇಗಾಗುತ್ತೆ? ನಂತರ ಬೇರೆಯವ್ರು ಬಂದು ಕೂಡ ಅವರು ಇದೇ ರೀತಿ ಕೇಳಿದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂದಾಗ ಸಾರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಗಂಗಕ್ಕ ಬಂದಿದ್ದೆ, ಹೋಗಿ ಹುಡುಕಿ ಫೈನಲಿ ಲಕ್ಷ್ಮಿ ಇರೋ ರೂಮಲ್ಲಿ ಡೋರ್ನ ತೆಗೆದು ಯಾರಿಲ್ಲಿ ಕೂಡಾಕಿದ್ದು ಅಂತ ಹೇಳಿ ಅಲ್ಲಿ ಆಲ್ರೆಡಿ ಪ್ರೋಗ್ರಾಮ್ ಶುರುವಾಗಿದೆ ಅಂತ ಹೊರಗಡೆ ಬರಬೇಕು. ಅಷ್ಟರಲ್ಲಿ ಲಕ್ಷ್ಮಿಗೆ ಬ್ರೇಸ್ಲೆಟ್ ಸಿಗತ್ತೆ. ಅದನ್ನ ತಗೊಂಡಿದ್ದ ಲಕ್ಷ್ಮಿ ಸ್ಟೇಜ್ ಹತ್ರ ಬರ್ತದಾಳೆ. ಈ ಕಡೆ ಲಕ್ಷ್ಮಿ ಬಂದಿದ್ ನೋಡಿ ಫುಲ್ ಖುಷಿ ಆಗ್ತದೆ ಈ ಕಡೆ ವೈಷ್ಣವ್ ಸುಪ್ರೀತಾಗೆ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಕಾವೇರಿ ತಬ್ಬಿಬ್ಬಾಗ್ತಿದ್ದಾರೆ. ನಂತರ ಅವಕಾಶ ಇಲ್ಲ ಅಂತಿದಾಗ ಇವಾಗ ನಾನು ಬಂದಿದ್ದೀನಲ್ವಾ, ಪ್ಲೀಸ್ ನನಗೆ ಅವಕಾಶ ಕೊಡ್ಬೋದಲ್ವಾ ನಮಗೆ ಅಂತ ಹೇಳಿದಾಗ ಸರಿ ಅಂತ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಇಬ್ರು ಕೂಡ ಸಖತ್ತಾಗಿ ಮಾಡ್ತಾರೆ. ಏನು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ಬೇಕಾಗುತ್ತೆ. ಬಟ್ ಇಬ್ರು ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಕೂಡ. ನಂತರ ಇದೆಲ್ಲವೂ ಕೂಡ ಆದ ನಂತರ ಕೀರ್ತಿ ಜೊತೆ ಹೋಗಿ ಲಕ್ಷ್ಮಿ ಮಾತಾಡ್ತಿದ್ದಾಳೆ. ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳ್ತಿದ್ದಾಳೆ. ಹೌದು, ನೀವ್ ಯಾಕೆ ನಾವ್ ಎಲ್ಲೋದ್ರೂ ಕೂಡ ನಮ್ಮ ಹಿಂದೆನೆ ಬರ್ತೀರಾ, ಯಾಕೆ ನಮ್ಗೆ ಟಾರ್ಚರ್ ಕೊಡ್ಬೇಕು ಅಂತಾನೆ ಬರ್ತೀರಾ, ನಮ್ಗೆ ಪ್ರೈವಸಿ ಅನ್ನೋದೇ ಬೇಡವಾ, ಯಾಕೆ ಈ ರೀತಿ ಮಾಡ್ತಿದ್ರ ಕೀರ್ತಿ ಅವ್ರೆ ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ, ನನ್ನ ಹೋಸ್ಟ್ ಆಗಿ ಕರೆದ್ರು ಅದಕ್ಕೋಸ್ಕರ ಬಂದು ನಾನು ಹೋಸ್ಟ್ ಮಾಡ್ತಿದ್ದೀನಿ, ನಾನೆಲ್ಲಿ ನಿಮ್ ಹಿಂದೆ ಬಿದ್ದಿದ್ದೀನಿ ಅಂದಾಗ ಸುಮ್ಮನೆ ವಿನಾಕಾರಣ ಹೇಳ್ಬೇಡಿ ಕೀರ್ತಿ ಅವ್ರೆ, ನನ್ಗೆಲ್ಲ ಚೆನ್ನಾಗಿ ಅರ್ಥ ಆಗತ್ತಾ, ನನ್ನನ್ನ ಡೋರಲ್ಲಿ ಯಾಕೆ ಲಾಕ್ ಮಾಡಿದ್ರಿ ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನಾನ ಅಂದಾಗ ಹೌದು ನೀವೇ ನನ್ನನ್ನ ಲಾಕ್ ಮಾಡಿದ್ದು, ಅದ್ ನಂಗೆ ತುಂಬಾ ಚೆನ್ನಾಗೊತ್ತು, ಕಾಂಪಿಟೇಷನ್ ಇಂದ ಹೊರಗಡೆ ಇಡ್ಬೇಕು ಅಂತ ಅಲ್ವಾ ನನ್ನನ್ನ ಡೋರ್ ಹಾಕಿ ರೂಮಲ್ಲಿ ಲಾಕ್ ಮಾಡಿದ್ದು, ಹಾಗಾದ್ರೆ ಇದ್ಯಾರು ಬ್ರೇಸ್ಲೆಟು ಅಂತ ಹೇಳಿ ತೋರಿಸ್ತಿದ್ದಾಗ ಈ ಕಡೆ ಕೀರ್ತಿ ಶಾಕ್ ಆಗ್ತದಾಳೆ. ಅಯ್ಯೋ ಅದೇನು ಹೋಗೋ ಟೈಮಲ್ಲಿ ಬಿದ್ದೋಗಿರ್ಬೋದು, ಹಾಗಂತ ನಾನೇ ಲಾಕ್ ಮಾಡಿದೆ ಅಂದ್ರೆ ಹೇಗೆ ಅಂತ ಹೇಳಿ ತಪ್ಪಿಸ್ಕೊಳಕ್ ಹೋದ್ರು. ಈ ಕಡೆ ಲಕ್ಷ್ಮಿ ಕೈಗೆ ಸಿಕ್ಕಾಕೊಂಡ ಕೀರ್ತಿ ಖಂಡಿತ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಫೈನಲಿ ಹಳ್ಳಿಲಿರೋ ಲಕ್ಷ್ಮಿ ಸರಗಕಟ್ಟೆ ಸರಿಯಾಗಿ ಪಾಠ ಕಲಿಸ್ತಾಳೆ ಕೀರ್ತಿಗೆ. ಫೈನಲಿ ಲಕ್ಷ್ಮಿ ಕೀರ್ತಿ ಮತ್ತೆ ಕಾವೇರಿ ಅವ್ರಿಗೆ ಪಾಠ ಕಲಿಸ್ಬೇಕು ಅಂದ್ರೆ ಕಾಂಪಿಟೇಷನ್ ಅಲ್ಲಿ ಗೆಲ್ಬೇಕಾಗತ್ತೆ. ಗೆಲ್ಬೇಕು, ಹೇಗೆ ಗೆಲ್ತಾರೆ ಇಷ್ಟೆಲ್ಲ ಅಡೆತಡೆಗಳ ನಡುವೆ ಅದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.